ನ್ಯೂಸ್ ನೆಟ್ವರ್ಕ್ಗೆ ಸ್ವಾಗತ.
ಆಗ್ತದೆ, ಮುಂದೆ ಆಗ್ತದೆ, ಮುಂದೆ ಆಗ್ತದೆ.
ಏನಾಗುತ್ತೆ ಮುಂದಾಗುತ್ತೆ, ಮುಂದೆ ಆಗಲ್ಲ, ಆಗದ್ ಬೇಡ.
ಅದಕ್ಕೆ ಅದಕ್ಕೆ ನಾ ನಾವು ಅಲ್ಲ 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 ನಾ ಹೇಳಿದೆ, ನಿಮ್ಮ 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 ಕರ್ತವ್ಯ ಸರ್.
ನಾವ್ ಹೇಳೋದು ಗೊತ್ತಾ? ಮುಂದೆ ಕಾನೂನು ಕಾಪಾಡುವವರು ನೀವು ಈ ರೀತಿ ದಬಾಕಿ ಮಾಡಿದ್ರೆ ಹೆಂಗೆ?
ನೀವು ಒಂದು ತಾಲೂಕಿನ ದಂಡಾಧಿಕಾರಿ. ಏ, ಒಂದ್ ನಿಮಿಷ ಸುಮ್ನೆ. ತಾಲೂಕಿನ ತಾಲೂಕಿನ ದಂಡಾಧಿಕಾರಿ ಸರ್ ನೀವು.
ಮಾತಾಡ್ತಾರೆ ದೊಡ್ಡವರು, ನೀವು ಮಧ್ಯೆ ಮಾತಾಡಿ.
ಮುಂದೆ ಇವತ್ತು ಏನಾಗಬಾರ್ದು, ನಾಳೆನೂ ಏನಾಗಬಾರ್ದು, ಆ ಜಾಗ್ರತೆ ವಹಿಸೋದು ನಿಮ್ ಕರ್ತವ್ಯ ಸರ್.
ಹೌದು ಹೌದು ಹೌದು, ಅದನ್ನೇ ಹೇಳ್ತಾರೆ.
ಸರ್ ಸರ್ ಇದು ಒಂದು ಆಗದೆ ಇದ್ರೆ ಮುಂದಿನ ಪರಿಣಾಮ ಬೇರೆ ಆಗ್ತದೆ ಸರ್.
ಈಗ ಈಗ ಒಬ್ಬರಲ್ಲಿ ಅಲ್ಲಲ್ಲ, ಸದ್ಯ
ನಾನು ನೇರವಾಗಿ ಹೇಳ್ತಿದ್ದೇನೆ ಸರ್, ಇದು ಇದು- ಇನ್ನು ಬೇಡ ಸರ್, ಇನ್ನು ಬೇಡ. ನಾವು ನಾವು ಡಿಸ್ಕಷನ್ ಮಾಡೋದು ತಯಾರಲ್ಲ ಸರ್.
ಈಗ ಸದ್ಯ ಅಷ್ಟೇ, ಹಳೆಯದನ್ನ ತೆಗೆದ್ ಬೇಡ ಯಾರು.
ಯಾಕೆ ಯಾಕೆ ತೆಗಿಬಾರ್ದು?
ಭಟ್ಕಳದ ಜಾಲಿಯಲ್ಲಿ ನಾಮಫಲಕ ಅಳವಡಿಸುವ ವಿಷಯವಾಗಿ ನಡೆಯುತ್ತಿರುವ ಸಂಘರ್ಷ ಬಗೆಹರಿಯುವ ಲಕ್ಷಣಗಳು ಕಂಡುಬರುತ್ತಿಲ್ಲ. ಈ ಸಂಬಂಧ ಇಂದೂ ಕೂಡ ಹಿಂದೂ ಸಮುದಾಯದ ಯುವಕರು ಸ್ಥಳದಲ್ಲಿ ಜಮಾವಣೆಗೊಂಡು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳು ತೆರವು ಮಾಡಿದ ನಾಮಫಲಕವನ್ನು ಮತ್ತೆ ಅಳವಡಿಸಲು ಅವಕಾಶ ನೀಡಬೇಕು ಎಂದು ಪಟ್ಟು ಹಿಡಿದರು. ಆದರೆ ಸ್ಥಳೀಯಾಡಳಿತ ನಾಮಫಲಕ ಅಳವಡಿಸಲು ಅವಕಾಶ ಕಲ್ಪಿಸದಿರುವುದರಿಂದ ಅಧಿಕಾರಿಗಳು ಮತ್ತು ಹಿಂದೂ ಸಮುದಾಯದ ನಡುವೆ ಕೆಲಕಾಲ ಮಾತಿನ ಚಕಮಕಿ ನಡೆಯಿತು.
ಉದಾಹರಣೆ ಉದಾಹರಣೆ ಒಂದು ಕೊಡ್ತೀನಿ ಸರ್. ಈಗ ನೀವು ಅಲ್ಲಿ ರಜಗುಲ್ಲ ಅಂತ ಹೇಳಿ ಉಂಟು ಸರ್, ನಿಯರ್ ಮಕ್ಕಾ ಮಸ್ಜಿದ್ ಮಸೀದ ಇದೆ ಹೇಗೆ ಕೇಳಿ
ನಾವು ರೋಡ್ ಬಂದ್
ಅಲ್ಲಿ ಮಸೀದಿ ಅದೆಯಾ?
ಮಸೀದಿ ಅದೆಯಾ?
ಅನುದಾನ ಬಂದದ್ದು ಮದ್ರಸಕ್ಕೆ, ಅನುದಾನ ಮದ್ರಸೆ ತಕೊಂಡು ಮಸೀದಿ ನಡೆಸ್ತಿರೋದು ಇಲ್ಲಿಗಲ್ ಅಲ್ವಾ ಅದು?
ಮಸೀದಿ ಮಕ್ಕಾ ನಿಯರ್ ಮಕ್ಕಾ ಮಸೀದಿ
ನೀವೇ ನೀವೇ ಅನುದಾನಕ್ಕೆ ಸೈನ್ ಹಾಕ್ತೀರಲ್ವ ಇದಕ್ಕೆ? ತೆಗೀರಿ ಅದು ಮಸೀದಿ, ಅದಕ್ಕೆ ಅನುದಾನ ಬರ್ತಾ ಇದೆಯಲ್ಲ.
ಮಸೀದಿ ಅಲ್ಲ ಸರ್.
ಏ ಎಲ್ಲೆಲ್ಲೋ ಟರ್ನ್ ಆಗೋದ್ ಬೇಕಾದ್ರೆ
ನೀವು ಮಾಡ್ತಾ ಇದ್ರಿ, ನಾವಲ್ಲ.
ಒಂದ್ ನಿಮಿಷ,
ಸಣ್ಣ ವಿಚಾರ ಇಷ್ಟು ದೊಡ್ಡ ಇದು ಮಾಡ್ತಾ ಇದ್ರೆ
ನಮಗೆ ಬೇಕಾಗಿರೋದು ನೀವು ನಿಮಿಷ ಸಿಂಪಲ್ ಮಾತಾಡಿ.
ನಿನ್ನೆ ಅಷ್ಟೆಲ್ಲ ಮಾತಾಡ್ ಚಂದ ಮಾಡಿ ಮಾತಾಡೋರು ನೀವು.
ಈಗ ನಮಗೆ ಬೇಕಾಗಿರೋದು ಬೋರ್ಡ್ ಬೇಕು, ಅಷ್ಟೇ ಅಲ್ವಾ? ದಯವಿಟ್ಟು ಬನ್ನಿ, ಬೋರ್ಡ್ ಬೇಕು. ಅದ್ ಏನ್ ಸ್ಪೆಸಿಫಿಕೇಶನ್ ಇದೆ ನೀವು ರಿಕ್ವೆಷನ್ ಕೊಡಿ ಅವ್ರಿಗೆ, ಆಯ್ತಾ? ಆ ಸ್ಪೆಸಿಫಿಕೇಶನ್ ಪ್ರಕಾರ ಅವ್ರು ಬೋರ್ಡ್ ಅಲ್ಲಿ ಮಾಡಿಸ್ತಾರೆ, ಅಷ್ಟೇ, ಮುಗೀತು.
ನಾವು ಈಗ ಕೇಳ್ತೀವಿ, ಎಲ್ಲದಕ್ಕೂ ರಿಪಿಷನ್ ಇದೆಯಾ?
ನೀವು ಒಂದ್ ನಿಮಿಷ, ಒಂದ್ ನಿಮಿಷ,
ಎಲ್ಲದಕ್ಕೂ ರಿಕ್ವೆಷನ್ ಇದೆಯಾ?
ಒಂದ್ ಕೆಲಸ ಹೇಳಿ ಕೇಳಿ
ಎಲ್ಲ ಬೋರ್ಡ್ಗೂ ರಿಕ್ವೆಷನ್ ಇದೆ. ರಿಕ್ವೆಷನ್ ಇದ್ರೆ ಬಿಟ್ಟು ತೆಗೀರಿ.
ಹೇಳಿ. ಅಲ್ಲಲ್ಲಪ್ಪ, ಕಾನೂನು ಇರೋದು ಯೋಚನೆ ಮಾಡ್ಬೇಕಲ್ಲ.
ಸರ್, ಕಾನೂನ್ಗೆ ಬೆಲೆ ಕೊಡ್ತೀವಿ, ಕಾನೂನ್ಗೆ ಬೆಲೆ ಕೊಡ್ತೀವಿ.
ಕಾನೂನು
ಯಾವ್ದಾದ್ರು ರಿಕ್ವೆಷನ್ ಇಲ್ಲ ಅದೆಲ್ಲ ತೆಗಿಸ್ಬಿಡಿ.
ಹೌದು, ಸರಿ ಇದೆ.
ಅಷ್ಟೇ.
ಇದಕ್ಕೂ ಇಲ್ಲ ಅಂದ್ರೆ ಮತ್ತೆ ಬೇರೆ ಬೇಡ.
ಅಲ್ಲ, ಎಂತ ಸುಮ್ನೆ ತೆಗಿಯಕ್ಕಾಗಲ್ಲ, ಕಾನೂನು ಇದೆ. ತೆಗಿಯೋದಕ್ಕೂ ಕಾನೂನು ಮಾಡ್ತಾನೆ ಅವನಿಗೆ. ತೆಗಿಯೋದಕ್ಕೂ ಕಾನೂನು
ರಾತ್ರಿ ಮೂರ್ ಗಂಟೆ ಬಂದು ಕಂಬ ಕೊಡ್ಲಿಕ್ಕೆ ಆಗ್ತದೆ, ಅದು
ಇಲ್ಲಿಗಲ್ ಆಗಿದೆ, ಇದು ಲೀಗಲ್
ಕಾನೂನು
ತೆಗಿಲಿಕ್ಕೆ
ತೋರಿಸ್ಲಿ, ಆಮೇಲೆ
ಕಾನೂನು
ಆಗ್ತದೆ.
ಮುಂದೆ
ಪ್ರಕಾರ
ಅಲ್ಲ, ನಿಮ್ಗೆ ನೇರವಾಗಿ ಪೊಲಿಟಿಕಲ್ ಪ್ರೆಷರ್ ಇದೆ, ನನ್ಗೆ ಪೊಲಿಟಿಕಲ್ ಪ್ರೆಷರ್ ಇದೆ, ನಾವು ಮಾಡ್ಲಿಕ್ಕೆ ಆಗ್ತದೆ ಅಂತ ನಾವು ಒಪ್ಕೊಳ್ತೀವಿ
ಇಲ್ಲ ಇಲ್ಲ, ಆ ಥರ ಏನು ಅವಶ್ಯಕತೆ
ಸರ್ ಸರ್ ಒಂದ್ ನಿಮಿಷ
ಅಷ್ಟೇ.
ಇಲ್ಲ.
ಸರ್, ಒಂದ್ ನಿಮಿಷ.
ಮತ್ತೇನಿದು? ಇದು ಎಂತ ವಿಚಾರನೇ ಅಲ್ಲ ಇದು.
ಲೀಗಲ್ ಆಗಿ ಅದು ಆಗಿದ್ದಿದ್ರೆ ನಾವು ಲೀಗಲ್ ಆಗಿ ಹೋಗ್ತಾರೆ ಸರ್. ಯಾಕಂದ್ರೆ ಇದಾಗಿದ್ದು ಇಲ್ಲಿಗಲ್ಲೇ ಸರ್.
ಏ
ಯಾವಾಗ ಆಯ್ತದು? ಇವತ್ತು ನಿನ್ನೆ ಆಯ್ತಾ?
ಇದು ಆಗಿದ್ದು ಯಾವ ಸರ್? ಅಲ್ಲಿ
ಯಾವಾಗ ಯಾವಾಗ ಯಾಗದೆ
ನಿನ್ನೆ ಆಯ್ತಾ? ನಿನ್ನೆ ಆಯ್ತಾ?
ಮೊದ್ಲಾಗಿದ್ದು ಸರ್, ಈಗ ಆಗಿದ್ದಲ್ಲ ಸರ್, ಮೊದ್ಲಾಗಿದ್ದು ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ. ಯಾವ್ದು ಲೀಗಲ್ ಇಲ್ಲಿಗಲ್ ಅಂತ ರಿಕ್ವೆಷನ್ ಕೊಡಿ, ವೆರಿಫೈ ಮಾಡ್ತಾರೆ, ವೆರಿಫೈ ಮಾಡ್ತಾರೆ.
ಕೊಟ್ಟಾಗಿದೆ, ಕೊಟ್ಟಾಗಿದೆ, ಕೊಟ್ಟಾಗಿದೆ.
ಕೊಟ್ಟಾಗಿದೆ, ಮೂರ್ ಮೂರ್ ಬಾರಿ ಕೊಟ್ಟಾಗಿದೆ.
ಈಗ ತಹಸೀಲ್ದಾರ್ಗೆ ರಿಕ್ವೆಷನ್ ಕೊಡಿ, ಅವ್ರು ವೆರಿಫೈ ಮಾಡ್ತಾರೆ.
ಇಲ್ಲ ಸರ್, ನೀವು
ನ್ಯಾಷನಲ್ ಹೈವೇ ಬೋರ್ಡ್ಗಳು, ಸ್ಟೇಟ್ ಹೈವೇ ಬೋರ್ಡ್ಗಳು ಇದೇ ಸೈಜ್ ಅಲ್ಲಿ ಇರಬೇಕು, ಇದೇ
ನಾಮಫಲಕ ಅಳವಡಿಸಲು ಅವಕಾಶ ಸಿಗದ ಹಿನ್ನೆಲೆಯಲ್ಲಿ ಹಿಂದೂ ಸಮುದಾಯದ ಮುಖಂಡರು ಪತ್ರಿಕಾಗೋಷ್ಠಿ ನಡೆಸಿದರು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ಮಂಡಳದ ಅಧ್ಯಕ್ಷರಾದ ಸುಬ್ರಾಯ ದೇವಾಡಿಗ, ಕಳೆದ ನಲವತ್ತು ವರ್ಷದಿಂದ ದೇವಿನಗರದಲ್ಲಿ ನಾಮಫಲಕವಿದ್ದು, ಮಳೆಗಾಲದ ಸಮಯದಲ್ಲಿ ಮುಸುಕಾಗುವ ನಾಮಫಲಕಕ್ಕೆ ಪ್ರತಿ ವರ್ಷ ಸ್ಥಳೀಯರು ಹೊಸದಾಗಿ ಬಣ್ಣ ಬಳಿಯುತ್ತಿದ್ದರು.
ದೇವಿನಗರ ಭಾಗದಲ್ಲಿ ಏನೇನು ನಡೀತದೆ ಅನ್ನೋ ಮಾಹಿತಿ ನಿಮ್ಮೆಲ್ಲ ಪತ್ರಕರ್ತರಿಗೂ ತಿಳಿದ ಅಂತ ತಿಳ್ಕೊಂಡಿರ್ತೇನೆ. ಜಾಲಿನಗರ ಭಾಗದಲ್ಲಿ ದೇವಿನಗರ ಅನ್ನುವಂತ ಒಂದು ಹೆಸರು ಸುಮಾರು ನಲವತ್ತು ವರ್ಷಗಳಿಂದ ಇತ್ತು. ಪ್ರತಿ ವರ್ಷ ಏನು ಗ್ರಾಮಸ್ಥರು ಅಲ್ಲಿರುವಂತ ಬೋರ್ಡ್ಗೆ ವರ್ಷ ವರ್ಷ ಮಳೆ ಬಂದು ಏನಾದ್ರು ಅದು ಹಾಳಾಗಿದ್ರೆ ಅದಕ್ಕೆ ಪೇಂಟ್ ಮಾಡಿ ಸಂಕ್ರಾಂತಿ ದಿವಸ ಹೊಸದಾಗಿ ನಾಮಕರಣ ಹೊಸ ನಾಮಕರಣ ಹೊಸದಾಗಿ ಮಾಡಿದ್ರೆ ಹೊಸದಾಗಿ ಬರೆಯುವಂತ ಪದ್ಧತಿ ಇಟ್ಕೊಂಡಿದ್ರು.
ಈಗ ಎತ್ತರಕ್ಕೆ ಕಾಣುವ ಸಲುವಾಗಿ ಕಬ್ಬಿಣದ ಕಂಬಕ್ಕೆ ನಾಮಫಲಕ ಅಳವಡಿಸಲು ಮುಂದಾಗಿದ್ದರು. ಆದರೆ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಯಾರದೋ ಸೂಚನೆಯ ಮೇರೆಗೆ ರಾತ್ರೋರಾತ್ರಿ ನಾಮಫಲಕವನ್ನು ತೆರವುಗೊಳಿಸಿ ವಾತಾವರಣ ಪ್ರಕ್ಷುಬ್ಧಗೊಳಿಸುವ ಕೆಲಸಕ್ಕೆ ಕೈ ಹಾಕಿದ್ದಾರೆ ಎಂದರು.
ಬೋರ್ಡ್ ತುಂಬಾ ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ಎತ್ತರದಲ್ಲಿ ಕಾಣ್ಬೇಕು ಅನ್ನೋ ದೃಷ್ಟಿಯಿಂದ ಅದ್ರ ಪಕ್ಕದಲ್ಲಿ ಇನ್ನೊಂದು. ಕಳೆದ ಮೂರು ದಿನದಿಂದ ಜಾಲಿ ದೇವಿನಗರ ಭಾಗದಲ್ಲಿ ಏನೇನು ನಡೀತದೆ ಅನ್ನೋ ಮಾಹಿತಿ ತಮ್ಮೆಲ್ಲ ಪತ್ರಕರ್ತರಿಗೂ ತಿಳಿದೆ ಅಂತ ತಿಳ್ಕೊಂಡಿರ್ತೇನೆ. ಜಾಲಿನಗರ ಭಾಗದಲ್ಲಿ ದೇವಿನಗರ ಅನ್ನುವಂತ ಒಂದು ಹೆಸರು ಸುಮಾರು ನಲವತ್ತು ವರ್ಷಗಳಿಂದ ಇತ್ತು. ಅದು ಪ್ರತಿ ವರ್ಷ ಏನ್ ಗ್ರಾಮಸ್ಥರು ಅಲ್ಲಿರುವಂತ ಬೋರ್ಡ್ಗೆ ಅದು ವರ್ಷ ವರ್ಷ ಮಳೆ ಬಂದು ಏನಾದ್ರು ಅದು ಹಾಳಾಗಿದ್ರೆ ಅದಕ್ಕೆ ಪೇಂಟ್ ಮಾಡಿ ಸಂಕ್ರಾಂತಿ ದಿವಸ ಹೊಸದಾಗಿ ನಾಮಕರಣ ಹೊಸ ನಾಮಕರಣ ಹೊಸದಾಗಿ ಮಾಡಿದ್ರೆ ಹೊಸದಾಗಿ ಬರೆಯುವಂತ ಪದ್ಧತಿ ಇಟ್ಕೊಂಡಿದ್ರು. ಆ ಬೋರ್ಡ್ ತುಂಬಾ ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ಎತ್ತರದಲ್ಲಿ ಕಾಣ್ಬೇಕು ಅನ್ನೋ ದೃಷ್ಟಿಯಿಂದ ಅದ್ರ ಅದ್ರ ಪಕ್ಕದಲ್ಲಿ ಇನ್ನೊಂದು ಇದು ಕಬ್ಬಿಣದಿಂದ ಮಾಡಿದ ಬೋರ್ಡ್ ಅನ್ನು ಮೊನ್ನೆನೆ ನಿಲ್ಸಿದ್ರು. ಬೋರ್ಡ್ ಹೆಸರು ಬರ್ಲಿಲ್ಲ ಆಗಿದ್ರು. ಆದ್ರೆ ದುರ್ದೈವ ಅಂದ್ರೆ ಇವರು ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಯಾರ್ದೋ ಸೂಚನೆ ಮೇರೆಗೆ ಅಥವಾ ಇನ್ಯಾವುದೋ ಅನ್ಯ ಕಮ್ಯೂನ ಒತ್ತಡಕ್ಕೆ ಅಲ್ಲಿ ಯಾವುದೋ ಬೋರ್ಡ್ ಬರದೇ ಇದ್ರು ಸಹಿತ ಅಲ್ಲಿ ಹಾಕಿರುವಂತಹ ಸ್ಥಳೀಯ ಗ್ರಾ ಪಟ್ಟಣ ಪಂಚಾಯತ್ ಸದಸ್ಯರಿದ್ದಾರೆ, ಅವ್ರಿಗೂ ಸಹಿತ ಮಾಹಿತಿ ನೀಡದೆ ರಾತ್ರೋರಾತ್ರಿ ಆ ಬೋರ್ಡ್ ಅನ್ನ ಕಿತ್ತು ಊರಲ್ಲಿ ಒಂದ್ ರೀತಿ ಪ್ರಕ್ಷುಬ್ಧವಾದಂತ ವಾತಾವರಣ ನಿರ್ಮಾಣ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಯಾಕೆ ಈ ಮಾತು ಅಂತ ಹೇಳಿದ ಅಂತ ಹೇಳಿದ್ರೆ, ಈ ಹಿಂದೆ ಜಾಲಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಷ್ಟೋ ಅನಧಿಕೃತ ಕಟ್ಟಡಗಳಿತ್ತು, ಎಷ್ಟೋ ಅನಧಿಕೃತ ಬೋರ್ಡ್ಗಳಿತ್ತು. ಆ ಬೋರ್ಡ್ಗಳ ಬಗ್ಗೆ ಅದನ್ನ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಂತೆ ಈ ಹಿಂದೆ ಸಾಕಷ್ಟು ಬಾರಿ ಗ್ರಾಮಸ್ಥರು ಮನವಿ ಕೊಟ್ಟಾಗೂ ಸಹಿತ ಆ ಅರ್ಜಿಯನ್ನ ಅಲ್ಲೇ ಧೂಳು ತಿನ್ನು ಹಿಡಿಯುವ ಹಾಗೆ ಮಾಡಿಕೊಂಡು ಈಗ ಈ ಕ್ಷ ಈ ಕ್ಷಣದಲ್ಲಿ ನಮ್ಮ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ಒಂದು ಕೆಲಸವನ್ನು ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಮಾಡಿದ್ದಾರೆ. ಅದಲ್ಲದೆ ನಿನ್ನೆ ಸ್ಥಳಕ್ಕೆ ಬಂದು ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದು ನಾನು ಈ ಸಮಸ್ಯೆಯನ್ನ ಬಗೆಹರಿಸಿಕೊಡ್ತೇನೆ ಅಂತ ಹೇಳಿದವರು ಇವತ್ತು ಜನ ಸೇರಿದಾಗ ಇಲ್ಲೂ ಬರ್ದೆ ಅಂಜು ಬುರುಕರ ತರ ಎಲ್ಲೋ ಕೂತ್ಕೊಂಡು ನಾನು ಅಲ್ಲಿ ಬನ್ನಿ, ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯರಿಗೆ ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಸಮಸ್ಯೆ ಪರಿಹರಿಸುವ ಒಂದು ಒಂಥರ ಹುಮ್ಮತನದ ಕೆಲಸವನ್ನು ಮಾಡಿದ್ದಾರೆ. ಇದ್ರ ಹಿಂದೆ ಯಾರು ಕೈವಾಡ ಇದೆ ನಮ್ಗಂತೂ ಗೊತ್ತಿಲ್ಲ, ಆದ್ರೆ ಆಳುವ ವರ್ಗದ ಕೈವಾಡ ಅಂತೂ ಖಂಡಿತ ಇದೆ. ಯಾಕಂತ ಹೇಳಿದ್ರೆ ಈ ಬೋರ್ಡ್ ಸಮಸ್ಯೆ ಒಂದು ಚಿಕ್ಕ ಸಮಸ್ಯೆ. ಇವತ್ತು ನಾವು ಸ್ಥಳೀಯರು ಇಷ್ಟು ಜನ ಸೇರಿದ್ದೇವೆ, ಏನೋ ದೊಡ್ಡ ಬಾಂಬ್ ಬ್ಲಾಸ್ಟ್ ಆದಂಗ ಅಥವಾ ಇನ್ಯಾವುದೋ ಕಮ್ಯುನಲ್ ಕರ್ಫ್ಯೂ ಹಾಕ್ದಾಗ ಒನ್ ಫಾರ್ಟಿ ಫೋರ್ ಹಾಕ್ದಂಗ ಅಂತ ಹೇಳ್ಕೊಂಡು ನಮಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ತಂದು ಅಲ್ಲಿ ನಿಯೋಜನೆ ಮಾಡಿದ್ದಾರೆ. ಒಂದು ಅಡಿಷನಲ್ ಎಸ್ ಪಿ ಅವರು, ಮೂರು ಜನ ಡಿವೈ ಎಸ್ ಪಿ ಮತ್ತು ಲೋಕಲ್ ಡಿವೈಎಸ್ ಪಿ ಮತ್ತೆ ಸಿ ಪಿ ಐ, ಇಬ್ರು ಸಿ ಪಿ ಐಗಳು, ಪಿ ಎಸ್ ಐಗಳು, ಸಾಕಷ್ಟು ಜನ ಪೊಲೀಸ್ ತಂದಾಗಿಂದ್ರೆ ಇಲ್ಲೇ ನಿನ್ನೆ ಒನ್ ಫಾರ್ಟಿ ಫೋರ್ ಹಾಕಿದ್ರ ಅಥವಾ ಕರ್ಫ್ಯೂ ಹಾಕಿದ್ರ, ಇನ್ನು ಯಾವುದೇ ರೀತಿ ಕೋಮ್ ಗಲಭೆ ಆಗಿತ್ತ, ಆ ತರದ್ದು ಯಾವುದೂ ಇಲ್ಲಿ ಆಗಿತ್ತು. ಆದ್ರೆ ಇಲ್ಲಿ ಯಾವುದೋ ಸರ್ಕಾರದ ಸಚಿವರ ಒತ್ತಡಕ್ಕೆ ಮಣಿದು ಇಲ್ಲಿ ಆಳುವ ವರ್ಗ ಕೆಲಸ ಮಾಡ್ತಾ ನಮಗೆ ಕಂಡು ಬರ್ತದೆ. ತಹಸೀಲ್ದಾರ್ ಅದ್ರ ಮುಂದೆ ನಾವು ಎರಡು ದಿವಸ ಕಾಲಾವಕಾಶ ಕೇಳಿದ್ದಾರೆ ನಮಗೆ ತಹಸೀಲ್ದಾರರು. ಈ ಒಂದು ಬೋರ್ಡ್ನ ವಿಷಯನ ತಾನು ಡಿ ಸಿ ಅವರಿಗೆ ಮ ಇತ್ಯರ್ಥ ಮಾಡಿ ಎರಡು ದಿವಸದಲ್ಲಿ ನಿಮ್ಗೆ ಅದನ್ನು ಇದು ಪುಟಪ್ ಮಾಡಿ ಆ ವಿಷಯವನ್ನ ನಾನು ತಿಳಿಸ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ತಹಸೀಲ್ದಾರ್ ಮಾತಿಗೆ ನಾವು ಗೌರವ ಕೊಟ್ಟು ಈ ಒಂದು ಪ್ರತಿಭಟನೆಯನ್ನ ಹಿಂತೆಗೊಳ್ತಿದ್ದೇವೆ. ಅದಕ್ಕೆ ಮುನ್ನ ಇನ್ನೂ ಒಂದು ಕಾರಣ ಇದೆ. ಬಹುಮುಖ್ಯವಾಗಿ ಜನವರಿ ಇಪ್ಪತ್ತೆರಡಕ್ಕೆ ಅಯೋಧ್ಯೆಯಲ್ಲಿ ನಮ್ಮೆಲ್ಲರ ಆರಾಧ್ಯ ದೈವ ಅಂತ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯ ಚ್ಯುತಿ ಆಗ್ಬಾರ್ದು, ತೊಂದರೆ ಆಗ್ಬಾರ್ದು, ನಮ್ಮಿಂದ ತೊಂದರೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ನಮ್ಮ ಪ್ರತಿಭಟನೆಯನ್ನು ಸಾಂಕೇತಿಕವಾಗಿ ಹಿಂದೆ ಪಡೆದಿದ್ದೇವೆ. ತಹಸೀಲ್ದಾರ್ ಹೇಳಿದಾಗ ಎರಡು ದಿವಸದಲ್ಲಿ ಆ ದೇವಿನಗರ ಬೋರ್ಡ್ಗೆ ಸಂಬಂಧಪಟ್ಟಂತೆ ಅವ್ರು ಅದನ್ನ ಮೂವ್ಮೆಂಟ್ ಅನ್ನು ಮಾಡ್ಬೇಕು. ಅದೇನು ಮಾಹಿತಿ ಅದನ್ನ ನಮ್ಮ ಪಟ್ಟ ಪಟ್ಟಣ ಪಂಚಾಯತ್ ಸದಸ್ಯರಿಗೆ ತಿಳಿಸ್ಬೇಕು. ಒಂದು ವೇಳೆ ಇದ್ರ ಬಗ್ಗೆ ಹಿಂದಿನ ಎಲ್ಲ ಫೈಲ್ಗಳ ಹಾಗೆ ಅದನ್ನ ಧೂಳು ತಿನ್ನುವಂತ ಕೂತ್ಕೊಂಡ್ ಬಿಟ್ರೆ ನಮ್ಮನ್ನ ಏನು ಈ ಅಯೋಧ್ಯೆ ಇಪ್ಪತ್ತೆರಡರ ಕಾರ್ಯಕ್ರಮ ಮುಗಿದ ನಂತರ ನಾವು ಈ ಬಗ್ಗೆ ತಾಲೂಕಿನ ಎಲ್ಲ ಹಿಂದೂಗಳು ಸೇರಿ, ಇದು ಜಾಲಿ ಜಾಲಿ ದೇವಿನಗರ ಒಂದು ಸಣ್ಣ ಊರಾಗಿರ್ಬೋದು, ಆದ್ರೆ ಇದಕ್ಕೆ ನಮ್ಮ ಗ್ರಾ ತಾಲೂಕಿನ ಎಲ್ಲ ಹಿಂದೂಗಳನ್ನು ಸೇರಿಸಿ ಈ ಬಗ್ಗೆ ಹೋರಾಟ, ದೀರ್ಘವಾದಂತ ಹೋರಾಟವನ್ನು ಮಾಡ್ತೇವೆ. ಆ ಬೋರ್ಡ್ ಅನ್ನು ಅಲ್ಲಿ ನಿಲ್ಲಿಸುವವರೆಗೂ ನಮ್ಮ ಹೋರಾಟ ನಿಲ್ಲಿಸುದು, ಅಲ್ಲಿವರೆಗೂ ನಾವು ಈ ಊರಿನವ್ರಿಗೆ ಬೆಂಬಲಕ್ಕೆ ನಾವು ತಾಲೂಕಿನವರು ಎಲ್ಲ ಹಿಂದೂಗಳು ಇದ್ದೇವೆ ಅಂತ ಹೇಳ್ತೇವೆ. ಈ ಹಿಂದೆ ಊರಿನವರು ಎಷ್ಟೆಷ್ಟು ಅನಧಿಕೃತ ಕಟ್ಟಡಗಳಿವೆ, ಅನಧಿಕೃತ ಬೋರ್ಡ್ಗಳಿವೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಅದು ಹಿಂದೆ ಪಿ ಡಿ ಒಗಳಿದ್ದ ಇದು ಕೊಟ್ಟಿದ್ದಾಗಿತ್ತು. ಈಗ ಇನ್ನೊಂದು ಮಾಯ ಮನವಿಯನ್ನು ನಾವು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಿಗೆ ಕೊಡೋರಿದ್ದೇವೆ. ಈ ಮನವಿ ಸ್ವೀಕರಿಸಿದ ತಕ್ಷಣ ಅವ್ರು ಕಾರ್ಯಪ್ರವೃತ್ತ ಆಗದಿದ್ರೆ ಅವ್ರು ಯಾಕೆ ಕಾರ್ಯಪ್ರವೃತ್ತ ಅನ್ನೋ ಕಾರಣ ಕೊಡ್ಬೇಕು. ಅದಕ್ಕೆ ಕಾರ್ಯಪ್ರವೃತ್ತಿ ಆಗೋ ರೀತಿಯಲ್ಲಿ ನಾವುಗಳ ಅವ್ರ ಮೇಲೆ ಒತ್ತಡ ಹೇರಿ ಕಾರ್ಯ ರೀತಿ ಮಾಡ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನು ಸಹಿತ ನಾವು ಚೀಫ್ ಆಫೀಸರ್ಗೆ ಕೊಡ್ಲಿಕ್ಕೆ ಬಯಸ್ತೇವೆ.
ಈ ದೇವಿನಗರ ಈ ಬೋರ್ಡ್ ವಿಚಾರದಲ್ಲಿ ಒಂದು ಪ್ರಕ್ಷುಬ್ಧ ವಾತಾವರಣ ಇತ್ತು.
ಇನ್ನು ಹಿಂದೂ ಮುಖಂಡರಾದ ಕೃಷ್ಣ ನಾಯ್ಕ್ ಮಾತನಾಡಿ, ನಾನು ಬೆಳಗ್ಗೆ ಕೆಲವು ಅಧಿಕಾರಿಗಳನ್ನು ಮಾತನಾಡಿಸಿದಾಗ ನಾಮಫಲಕ ಹಾಕಿಕೊಳ್ಳಲು ಅನುವು ಮಾಡಿಕೊಡುವ ರೀತಿಯಲ್ಲಿ ಮಾತನಾಡಿದ್ದರು.
ಅಲ್ಲಿಯ ಅಧಿಕಾರಿಗಳು, ತಹಸೀಲ್ದಾರರು ಮತ್ತೆ ಇವರು ಬಂದು ನಾಳೆ ನಮ್ಗೆ ಒಂಬತ್ತು ಗಂಟೆಯವರೆಗೂ ಒಂದು ಅವಕಾಶ ಕೊಡಿ ಅಂತ.
ಆದರೆ ಆ ನಂತರ ಏನಾಯಿತೋ ಗೊತ್ತಿಲ್ಲ.
ಆ ಪ್ರಕಾರ ಕಾನೂನಿಗೆ ಒಂದು ಬೆಲೆ ಕೊಡಬೇಕು, ಇಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡಬಾರ್ದು ಅಂತೇಳಿ ಇಲ್ಲಿನ ಎಲ್ಲ ಯುವಕರನ್ನ ಈ ದೇವಿನಗರ ಈ ಬೋರ್ಡ್ ವಿಚಾರದಲ್ಲಿ ಒಂದು ಪ್ರಕ್ಷುಬ್ಧ ವಾತಾವರಣ ಇತ್ತು.
ಸಂಪೂರ್ಣವಾಗಿ ಆ ನಾಮಫಲಕವನ್ನು ಅಳವಡಿಸಲು ಅವಕಾಶ ಮಾಡಿಕೊಡಬಾರದು ಅನ್ನೋ ರೀತಿಯಲ್ಲಿ ಅಧಿಕಾರಿಗಳ ನಡೆ ಬದಲಾಯಿತು ಎಂದು ಆರೋಪಿಸಿದರು.
ಅಲ್ಲಿಯ ಅಧಿಕಾರಿಗಳು, ತಹಸೀಲ್ದಾರರು ಮತ್ತೆ ಇವರು ಬಂದು ನಾಳೆ ನಮ್ಗೆ ಒಂಬತ್ತು ಗಂಟೆಯವರೆಗೂ ಒಂದು ಅವಕಾಶ ಕೊಡಿ ಅಂತ ಹೇಳಿದ್ರು. ಆ ಪ್ರಕಾರ ಕಾನೂನಿಗೆ ಒಂದು ಬೆಲೆ ಕೊಡಬೇಕು, ಇಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡಬಾರ್ದು ಅಂತೇಳಿ ಇಲ್ಲಿನ ಎಲ್ಲ ಯುವಕರನ್ನ ಅವರನ್ನ ಮನವೊಲಿಸಿ ನಿನ್ನೆ ನಮ್ಮ ಪ್ರತಿಭಟನೆ ಮಾಡುವಂತ ಆ ಯುವಕರನ್ನೆಲ್ಲ ನಾನು ವಾಪಸ್ ಮನೆಗೆ ಹೋಗುವ ಹಾಗೆ ಮಾಡಿದ್ದೆ. ಆದ್ರೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಾನು ಕೆಲವು ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ಮಾತಾಡಿದವಾಗ ವಿಷಯ ಬೇರೆನೇ ಇತ್ತು. ಅಂದ್ರೆ ಬೋರ್ಡ್ ಎಲ್ಲ ಹಾಕೊಳ್ಳಿ ಅಂತೇಳಿ. ಅದ್ರ ನಂತರ ಅಲ್ಲಿ ಏನ್ ಮೀಟಿಂಗ್ ಆಯ್ತು ಏನಾಯ್ತು ಅಂತೇಳಿ ನಮ್ಗೆ ಗೊತ್ತಿಲ್ಲ.
ಟೋಟಲಿ ಇವರು ಅಲ್ಲಿ ಆ ಬೋರ್ಡ್ ಅನ್ನ ಹಾಕ್ಬಾರ್ದು. ಅದಕ್ಕೆ ಒಂದು ಆ ಕಲರಿನ ವ್ಯತ್ಯಾಸ ಏನೋ ಇರ್ಬೋದು, ಆದ್ರೆ ಅವ್ರು ಹೇಳ್ದಂತೆ ನಾವು ಅಲ್ಲಿ ಯಾವುದೇ ರೀತಿಯ ಬಾವುಟ ಗೀವುಟ ಅದಕ್ಕೆ ಆಡ್ ಮಾಡೋದಿಲ್ಲ ಅನ್ನೋ ವಿಚಾರವನ್ನ ನಾವು ಒಪ್ಕೊಂಡಿದ್ವಿ, ಅದು ಅವರು ಒಪ್ಕೊಂಡಿದ್ರು. ಆದ್ರೆ ಅದಾದ ನಂತರ ಅಲ್ಲಿ ಮೀಟಿಂಗ್ ಆಗಿ ಈಗ ಅದು ಬೋರ್ಡ್ ಹಾಕ್ಲಿಕ್ಕೆ ಕೊಡುದಿಲ್ಲ ಅನ್ನೋ ವಿಚಾರ ಬಂದವಾಗ ನಾವು ಇವತ್ತೇ ಎಚ್ಚರಿಕೊಳ್ಬೇಕಾಗಿದೆ. ಯಾಕೆಂತ ಹೇಳಿದ್ರೆ ನಾವು ಅದು ಬಂದವಾಗ ಏನೋ ಜಾಗ ಹುಡುಕ್ತೀವಿ, ಹಾಗಾಗ್ಬಾರ್ದು. ಆದ್ರೆ ನಾವು ಎಚ್ಚರಿಕೆ ಆಗ್ಬೇಕು. ಏನೋ ಗುಂಪಿನಲ್ಲಿ ಹೋ ಹಾಕಿ ನಾವು ಹೋಗ್ತೀವಿ ಅನ್ನೋದು ಕಡಾಖಂಡಿತವಾಗಿ ಅವ್ರು ತಿಳ್ಕೊಂಡ್ ಬಿಟ್ಟಿದ್ದಾರೆ. ಈಗ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಇಲ್ಲಿಗಲ್ ಕಟ್ಟಡ ಇದೆ, ಎಷ್ಟು ಆ ಇಮಾರತ್ ಇದೆ, ಈ ರೋಡ್ ನಲ್ಲಿ ಎಷ್ಟು ಇಮಾರತ್ ಇದೆ, ಇಲ್ಲಿ ಸಿ ಆರ್ ಜೆಡ್ ಪ್ರಕಾರ ಮೂರು ಅಂತಸ್ತಿನ ಮೇಲೆ ಯಾವುದೇ ಬಿಲ್ಡಿಂಗ್ ಆಗ್ಬಾರ್ದು. ಅದೆಲ್ಲ ಮಾಹಿತಿ ತಕೊಳ್ಳಿ, ಅದೆಲ್ಲ ಮಾಹಿತಿ ಹಕ್ಕಿನಲ್ಲಿ ಸರ್ಕಾರಕ್ಕೆ ಹಾಕಿ. ಒಂದು ವೇಳೆ ನಮ್ಮ ಬೋರ್ಡ್ಗೆ ಇವರು ಅಡ್ಡಿನೇ ಮಾಡ್ತಾರೆ ಅಂತ ಹೇಳಿದ್ರೆ ಇವೆಲ್ಲದಕ್ಕೂ ನಾವು ಬೆನ್ನು ಹತ್ತಬೇಕಾದಂತ ಅನಿವಾರ್ಯತೆ ಇದೆ. ಅದಕ್ಕಾಗಿ ನಾವು ಇವತ್ತು ಮಾತಾಡ್ಕೊಂಡು ನಮ್ಮ ಎನರ್ಜಿಯನ್ನ ವೇಸ್ಟ್ ಮಾಡೋದಕ್ಕಿಂತ ಆ ಮುಂದಿನ ದಿವಸದಲ್ಲಿ ಇಲ್ಲಿ ಎಷ್ಟು ಇಲ್ಲಿಗಲ್ ಕಟ್ಟಡ ಇದೆ, ಇಲ್ಲಿಗಲ್ ಬಿಲ್ಡಿಂಗ್ ಇದೆ, ವಾಣಿಜ್ಯ ಸಂಕೀರ್ಣ ಇದೆ, ಅವನ್ನೆಲ್ಲ ಇವತ್ತು ನಾವು ಪಟ್ಟಣ ಪಂಚಾಯತಿಯಿಂದ ಮಾಹಿತಿ ತಕೊಂಡು, ಆ ಪುರಸಭೆಯಿಂದ ಮಾಹಿತಿ ತಕೊಂಡು ಇದರ ಬೆನ್ನು ಹತ್ತುವಂತ ಅನಿವಾರ್ಯತೆ ಬಂದಿದೆ. ನಾವು ಹಂಡ್ರೆಡ್ ಪರ್ಸೆಂಟ್ ಇದನ್ನು ಮಾಡ್ತೀವಿ. ಅದಕ್ಕೆ ಯಾವುದೇ ಅಡ್ಡಿ ಆತಂಕ ಬಂದ್ರು ನೀವು ಅದನ್ನ ತೆಗಿಬೇಕು, ಇದನ್ನ ತೆಗಿಬೇಕು. ಅಲ್ಲಿ ನೋಡಿ, ಸ್ಪಷ್ಟವಾಗಿ ನಾನು ಅಧಿಕಾರಿಗಳಿಗೆ ತೋರಿಸಿದ್ದೇನೆ. ಅಲ್ಲಿ ಮದ್ರಾಸ್ ಅಂತೇಳಿ ಪರ್ಮಿಷನ್ ತಗೊಂಡಿದ್ದಾರೆ, ಮಕ್ಕಾ ಮಸ್ಜಿದ್ ಅಂತೇಳಿ ಆ ಹೆಸರು ಇದೆ. ಇದು ಇಲ್ಲಿಗಲ್ ಅಲ್ವಾ? ಇವರು ಎಲ್ಲಿ ತನಕ ಈ ಅಲ್ಪಸಂಖ್ಯಾತರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗಿ ನಮಗೆ ಆ ತುಳಿತಾ ಇದ್ದಾರೆ ಅಂತೇಳಿ ಅರ್ಥ ಮಾಡ್ಕೊಳ್ಬೇಕು. ನಾವೇನು ಶಾಂತವಾಗಿದ್ದೀವಿ ಅಂತ ಹೇಳಿದ್ರೆ ಅದು ನಮ್ಮ ವೀಕ್ನೆಸ್ ಅಲ್ಲ. ನಮ್ಮ ವೀಕ್ನೆಸ್ ಮುಂದೊಂದು ದಿವಸ ಅದು ನಿಮಗೆ ಭಾರಿ ಆಗ್ಬಹುದು. ಆದ್ರಿಂದ ಎಚ್ಚರಗೊಳ್ಳಿ ಅಧಿಕಾರಿಗಳಿಗೆ. ನಾವು ಇದರ ಹಿಂದಿದ್ದೀವಿ, ನಾವು ಇದರ ಹಿಂದೆ ಬೀಳ್ತೀವಿ. ಎಷ್ಟೆಷ್ಟು ಇಲ್ಲಿಗಲ್ ಕಟ್ಟಡ ಇದೆ, ಎಷ್ಟೆಷ್ಟು ಇಲ್ಲಿಗಲ್ ಇದಿದೆ, ಅದು ಎಲ್ಲ ಇವತ್ತು ನಮ್ಮಲ್ಲಿ ಆ ಇದಾಗೋರಿಗೂ ನಾವು ಅದಕ್ಕೆ ಬೆನ್ ಬೆನ್ನು ಬಿಡುವುದಿಲ್ಲ. ಯಾಕಂದ್ರೆ ಜಾಲಿ ಪಟ್ಟಣ ಪಂಚಾಯತ್ ವ್ಯಾಪ್ತಿ, ಆಮೇಲೆ ಪುರ ಭಟ್ಕಳ ಪುರಸಭಾ ವ್ಯಾಪ್ತಿ ಏಯ್ಟಿ ಪರ್ಸೆಂಟ್ ಫಾರೆಸ್ಟ್ ಅನ್ನೋದು ನಮಗ್ ಗಮನಕ್ಕೆ ಇದೆ. ಆ ಕಾನೂನೆಲ್ಲ ಗೊತ್ತಿದೆ ನಮ್ಗೆ. ಬೇಡ ಸಾಯ್ಲಿ ಇದ್ಕೊಂಡು ಹೋಗ್ಲಿ ಅಂತೇಳಿ ನಾವು ಬಿಟ್ಟಿದ್ದೇವೆ. ಅದು ನಮ್ಮ ವೀಕ್ನೆಸ್ ಅಲ್ಲ. ಮುಂದೊಂದು ದಿವಸದಲ್ಲಿ ಇವೆಲ್ಲಾ ವಿಚಾರದಲ್ಲೂ ನಾವು ಹೋರಾಟ ಮಾಡೋರಿದ್ದೇವೆ. ಅದು ಎಷ್ಟು ಕೇಸ್ ಹಾಕ ಹಾಕೊಳ್ತೀರೋ ಹಾಕೊಳ್ಳಿ ನೀವು.
ಬೋಲೋ ಭಾರತ್ ಮಾತಾ ಕಿ.
ಧನ್ಯವಾದ.
ನಮ್ಮ ಮುಖಂಡರಾದ
ಶ್ರೀಕಾಂತ್ ನಾಯ್ಕ್ ಮಾತನಾಡಿ, ಅಧಿಕಾರಿಗಳು ಏಕಪಕ್ಷೀಯವಾಗಿ ನಿರ್ಧಾರ ಕೈಗೊಳ್ಳುತ್ತಾರೆ. ಅಧಿಕಾರಿಗಳಲ್ಲೇ ದ್ವಂದ್ವ ಇದ್ದು ಯಾವುದೇ ನಿಲುವಿಗೆ ಬದ್ಧರಾಗುವುದಿಲ್ಲ ಎಂದರು.
ನಮ್ಮ ಮುಖಂಡರಾದ ಕೃಷ್ಣ ನಾಯ್ಕರವರು ಹಾಗೆ ನಮ್ಮ ಮಂಡಲದ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ದೇವಡಿಯವರು ಕೆಲವು ಎಲ್ಲ ವಿಚಾರಗಳನ್ನು ತಿಳಿಸಿದ್ದಾರೆ. ಆದರೆ ನಾವು ನಿಜವಾಗ್ಲೂ ಹಿಂದೂಗಳು ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಇವತ್ತಾದಂಥ ಹತಾಶ ಭಾವನೆ ಇನ್ನು ಮುಂದಿನ ದಿನಗಳಲ್ಲೂ ಆಗ್ಬೋದು. ಕೃಷ್ಣ ನಾಯ್ಕರು ಹೇಳಿದಾಗಲೇ ನಾವು ಕೇವಲ ಮಾತಿನಲ್ಲಿ ಈ ಮನೆ ಮಾಡ್ದೇನೆ, ಅದಕ್ಕೆ ಕಾನೂನು ಪ್ರಕಾರ ನಮ್ಗೆ ಎಷ್ಟೋ ಅವಕಾಶಗಳಿವೆ. ಈಗ ಒಂದೊಂದು ಲೆಟ್ರಿಗೂ ನಾವು ಅದು ಹಿಂಬರ ಕೇಳೋದು. ಇವತ್ತು ಒಂದು ಲೆಟರ್ ತಂದು ತೋರಿಸಿದ್ದಾರೆ, ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಬರೆದಂತ ಲೆಟ್ರಿಗೆ ಇನ್ನೂ ತನಕ ಆಕ್ಷನ್ ಆಗಿಲ್ಲ. ಅಂಥದ್ದು ಎಷ್ಟೋ ಲೆಟರ್ ಇದೆ. ಆದ್ರೆ ಅಧಿಕಾರಿಗಳು ಒಂದ್ ಸೈಡ್ ಅಂದ್ರೆ ಏಕಪಕ್ಷೀಯ ನಿರ್ಧಾರ ತಗೊಳ್ಳೋದು. ಅವರು ನಿನ್ನೆ ನಮ್ಮ ಭಾವನೆಗೆ ಅಂದ್ರೆ ಅಲ್ಪಸಂಖ್ಯಾತರ ಭಾವನೆ ಅಲ್ಲೂ ಮತ್ತೆ ದೂರುದಾರರಿಲ್ಲ. ನಿನ್ನೆ ಕೇಳಿದಾಗ್ಲೂ ದೂರುದಾರರಿಲ್ಲ, ಇವತ್ತು ಇವತ್ತು ದೂರುದಾರರು ಇದ್ದಾರೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ದ್ವಂದ್ವ, ಅವರಲ್ಲೇ ದ್ವಂದ್ವ. ನಿನ್ನೆ ಒಂದು ಹೇಳ್ತಾರೆ, ಮೊನ್ನೆ ಒಂದು ಹೇಳ್ತಾರೆ, ಇವತ್ತೊಂದು ಹೇಳ್ತಾ ಇದ್ದಾರೆ. ಮತ್ತೆ ಬೆಳಗ್ಗೆ ತನಕನು ಅವ್ರು ಬೋರ್ಡ್ ಅಲ್ಲ ಬೋರ್ಡ್ ಅಲ್ಲ ಅಷ್ಟೆಲ್ಲ ಹಾಕ್ಬೋದು ಅಂತ ಹೇಳಿದವರು ಈಗ ಇಲ್ಲಿ ತನಕ ಬರುವಂತ ಎಲ್ಲ ಚೇಂಜ್ ಆಗ್ತಿದೆ. ಅಂದ್ರೆ ಇವರು ಯಾವ ರೀತಿ ಅವರಿಗೆ ಅಂದ್ರೆ ನಮ್ಮ ಭಾವನೆ ಹಿಂದೂಗಳ ಭಾವನೆಗೆ ಧಕ್ಕೆ ಆದ್ರೂ ತೊಂದರೆ ಇಲ್ಲ, ಆದ್ರೆ ಅವರ ಏನು ಒತ್ತಡ ಇದೆ, ಬೇರೆ ಸಮುದಾಯದವ್ರದ್ದು ಏನು ಒತ್ತಡ ಹಾಕಿ ಬೇರೆ ಕಡೆಯಿಂದ ಒತ್ತಡ ಬಂದ್ರೆ ನಾನು ನೇರವಾಗಿ ಹೇಳ್ತಿದ್ದೆ, ಆರೋಪ ಮಾಡ್ತಿದ್ದೆ, ಇದು ನಮ್ಮ ಉಸ್ತುವಾರಿ ಸಚಿವರು ಏನಿದ್ದಾರೆ ಇಲ್ಲಿ ಉತ್ತರ ಕನ್ನಡದಲ್ಲಿ, ಅವರು ಮನ್ಸು ಮಾಡಿದ್ರೆ ಇದು ಏನಿಲ್ಲ. ಹಾಗಿದ್ರೆ ಅವ್ರಿಗೆ ಹಿಂದೂಗಳು ಓಟ್ ಬಿದ್ದಿಲ್ವಾ? ಹಿಂದೂಗಳು ಓಟ್ ಬಿದ್ದಿಲ್ವಾ? ಹಿಂದೂಗಳ ಭಾವನೆ ಅವ್ರಿಗೆ ಅರ್ಥ ಆಗುದಿಲ್ವಾ? ಯಾಕೆ ಅವ್ರು ಮುಂದೆ ಬಂದಿಲ್ಲ ಇಲ್ಲಿ? ಅವ್ರು ಒಂದ್ ಮನ್ಸು ಮಾಡಿದ್ರೆ ಸರಿ ಬೋರ್ಡ್ ಅಲ್ವಾ ಹಾಕ್ಲಿಕ್ಕೆ ಬಿಡಿ ಅಂತ ಹೇಳ್ಬೋದಿತ್ತಲ್ಲ, ಯಾಕೆ ಹೇಳಿಲ್ಲ ಅವರು? ಹಾಗಾದ್ರೆ ಹಿಂದೂಗಳ ಭಾವನೆಗೆ ಅವರಿಗೆ ಅರ್ಥನೇ ಇಲ್ವಾ? ಯಾರ ಭಾವನೆ ನಾವು ಧಕ್ಕೆ ಮಾಡಿದೀವಿ ಅದ್ರಲ್ಲಿ? ಯಾರ ಭಾವನೆಗೂ ಧಕ್ಕೆ ಮಾಡಲ್ಲ. ಒಂದ್ ನೋಡಿ, ಆ ಬೋರ್ಡ್ ಅಲ್ಲಿ ಏನಾದ್ರು ಭಾವನೆಗೆ ಧಕ್ಕೆ ಆಗುವಂತದ್ದು ಏನಾದ್ರು ವಿಚಾರ ಇದೆಯಾ? ಕೇವಲ ಶ್ರೀ ದೇವಿ ನಗರ ಅಂತ ಇದೆ, ಅದು ನಲ್ವತ್ತು ವರ್ಷದಿಂದ ಇದ್ದಂತ ಬೋರ್ಡ್ ಅನ್ನ ಪುನಃ ಮೇಲ್ಗಡೆಯಿಂದ ಕಾಣಿಸ್ಬೇಕು ಅನ್ನೋ ಸಲ ಎತ್ತರದಲ್ಲಿ ಕಾಣಿಸ್ಬೇಕಂತ ಅದನ್ನ ಇಟ್ಟಿದ್ದೇವೆ. ಅದು ಬಿಟ್ಟು ಬೇರೇನಿಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದನ್ನ ಡೈವರ್ಟ್ ಮಾಡಿದವರು ಅನ್ಯ ಕೋಮಿನವರು. ಹೇಗಂತ ಹೇಳಿದ್ರೆ ನಾಲ್ಕು ವಾಯ್ಸ್ ಮೆಸೇಜ್ ನಿನ್ನೆ ವೈರಲ್ ಆಗಿದೆ. ಒಂಬತ್ತು ಗಂಟೆಗೆ ಈ ತರ ಜನ ಸೇರ್ತಾರೆ, ನೀವು ಸೇರ್ಬೇಕು, ಏನೇನೆಲ್ಲ ಮೆಸೇಜ್ ವೈರಲ್ ಆಗಿದೆ. ಅಂದ್ರೆ ಅವರಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಪೊಲೀಸ್ಗೆ. ಯಾಕಂದ್ರೆ ನಾವೇನೋ ಭಗವಧ್ವಜ ಹಾಕ್ತಿವಿ, ಇನ್ನೇನೋ ಮಾಡ್ತೀವಿ ಅನ್ನೋದನ್ನ ತಪ್ಪು ಕಲ್ಪನೆಯನ್ನು ಕೊಟ್ಟು ಅದನ್ನ ಪೊಲೀಸರು ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಎಸ್ ಪಿ ಅವರಿಗೆ ತಪ್ಪು ಮಾಹಿತಿ ಹೋಗಿದೆ. ಅವರು ಅದನ್ನ ಬೇರೆ ರೀತಿಯಲ್ಲಿ ತಗೊಂಡು ಆ ನಂತರ ನಿನ್ನೆ ಮಾತಾಡಿದಾಗ ಕೇವಲ ಬೋರ್ಡ್ ಅಂತ ತೋರಿಸಿ ಬೋರ್ಡ್ ಅಂತ ಹೇಳಿದಾಗ ಒಪ್ಕೊಂಡು ಹೋದವರು ಇವತ್ತು ಮತ್ತೆ ಬೇರೆನೇ ಆಗಿದೆ. ಅಂದ್ರೆ ಯಾವ ರೀತಿ ಪ್ರೆಷರ್ ಇರ್ಬೋದು. ಒಂದು ಎಡಿಷನಲ್ ಎಸ್ ಪಿ, ಮೂರ್ ಮೂರು ಡಿ ಎಸ್ ಪಿ, ಅದು ದಾಂಡೇಲಿ ಮತ್ತೆ ಬೇರೆ ಬೇರೆ ಕಡೆಯಿಂದ ಡಿ ಎಸ್ ಪಿ ಅವರನ್ನೆಲ್ಲ ಇಲ್ಲಿ ಕರೆಸಿ ಇಷ್ಟೊಂದು ದೊಡ್ಡ ರಾದಾಂತ ಮಾಡ್ತಾ ಇದ್ದಾರೆ ಅಂದ್ರೆ ಕ್ಷುಲ್ಲಕ ಕಾರಣ. ಒಂದು ಬೋರ್ಡ್, ಹಲವಾರು ಸಾವಿರಾರು ಬೋರ್ಡ್ ಇದೆ, ನೀವು ಅದನ್ನು ಪ್ರಶ್ನೆ ಮಾಡ್ತಿದ್ರು, ಇದೊಂದು ಬೋರ್ಡ್ಗೆ ಯಾಕೆ ಪ್ರಶ್ನೆ ಮಾಡ್ತಾ ಇದ್ರಿ? ಕಾರಣ ಏನು ಅಂದ್ರೆ ಉದ್ದೇಶ ಇಷ್ಟೇ, ನಿಮ್ಗೆ ಬೇರೆ ಕಡೆಯಿಂದ ಪ್ರೆಷರ್ ಬಂದಿದೆ, ಆ ಪ್ರೆಷರ್ ಅಲ್ಲಿ ಅದನ್ನ ರಾಜಕೀಯವಾಗಿ ತಕೊಂಡು ನೀವು ರಾಜಕೀಯ ಮಾಡ್ಲಿಕ್ಕೆ ಅಂದ್ರೆ ಒಂದ್ ಒಂದು ಕೋಮಿನವರಿಗೆ ಖುಷಿ ಪಡಿಸ್ಲಿಕ್ಕೆ ಹೋಗಿದ್ರಿ. ಆದ್ರೆ ಮುಂದೊಂದ್ ದಿನ ಏನ್ ನಮ್ಮ ಹಿಂದೂ ಸಮುದಾಯಕ್ಕೆ ನೀವೇನು ಭಾವನೆಗೆ ಧಕ್ಕೆ ತಂದ್ರಿ, ಇದು ನೀವು ಮುಂದಿನ ದಿನಗಳಲ್ಲಿ ಅನುಭವಿಸ್ತೀರಿ ಅನ್ನೋ ಮಾತ್ರ ನಾನು ಹೇಳ್ತಿದ್ದೆ. ಧನ್ಯವಾದ.
ಸಾರ್ವಜನಿಕರು
ಇನ್ನು ಜಾಲಿಯ ದೇವಿನಗರದಲ್ಲಿ ಅನಧಿಕೃತವಾಗಿ ಯಾವುದೇ ಪರವಾನಗಿ ಪಡೆದುಕೊಳ್ಳದೆ ಮಸೀದಿ ನಿರ್ಮಿಸಿದ್ದಾರೆ ಮತ್ತು ಕಾನೂನು ಬಾಹಿರವಾಗಿ ನಿರ್ಮಾಣವಾದ ಮಸೀದಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಿಗೆ ಮನವಿ ಪತ್ರ ನೀಡಿದರು.
ವಿಷಯ ಪರಿವರ್ತಿಸಿ ತೆರವುಗೊಳಿಸುವ ಕುರಿತು ಮಾನ್ಯರೇ, ಈ ಮೇಲಿನ ವಿಷಯ ಸಂಬಂಧಿಸಿದಂತೆ ಈ ಮೂಲಕ ನಮ್ಮೆಲ್ಲರ ಒತ್ತಾಯವೇನೆಂದರೆ, ಕಳೆದ ಹಲವಾರು ವರ್ಷಗಳ ಹಿಂದೆ ಜಾಲಿ ಗ್ರಾಮದ ಅರಣ್ಯ ಸರ್ವೆ ನಂಬರ್ನಲ್ಲಿ ಮದ್ರಾಸ ಶಿಕ್ಷಣ ನೀಡುವ ಕುರಿತು ಉದ್ದೇಶ ಇಟ್ಟುಕೊಂಡು ಹಯಾತಲ್ ಇಸ್ಲಾಂ ಮದ್ರಾಸ ಎಂಬ ಹೆಸರನ್ನಿಟ್ಟುಕೊಂಡು ಮಕ್ಕಳಿಗೆ ಶಿಕ್ಷಣ ನೀಡುತ್ತಿದ್ದರು. ಈ ಕಟ್ಟಡದ ಎರಡನೇ ಮಹಡಿಗೆ ಪಟ್ಟಣ ಪಂಚಾಯತಿಯಿಂದ ಯಾವುದೇ ಪರವಾನಗಿ ಪಡೆಯದೆ ಮಕ್ಕಾ ಮಜೀದ್ ಮಸೀದಿಯಾಗಿ ಪರಿವರ್ತಿಸಿ ಕಾನೂನು ಬಾಹಿರವಾಗಿ ನಡೆಸಿಕೊಂಡು ಬಂದಿರುತ್ತಾರೆ. ಕಾರಣ ಏರಿಯಾದಲ್ಲಿ ಹದಿನಾಲ್ಕು ಮನೆಗಳಿದ್ದು ಈಗಾಗಲೇ ಒಂದು ಮಸೀದಿ ಇರುತ್ತದೆ. ಆದ್ದರಿಂದ ಕಾನೂನು ಬಾಹಿರವಾಗಿ ನಿರ್ಮಿಸಿರುವ ಈ ಮಸೀದಿಯನ್ನು ಮಸೀದಿಯ ಮೇಲೆ ಕಾನೂನು ಕ್ರಮ ಕೈಗೊಂಡು ಮಸೀದಿಯಲ್ಲಿರುವ ಮೈಕನ್ನು ತೆರವುಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಇದು ಫಸ್ಟು ನಾನು ಚೆಕ್ ಮಾಡಬೇಕು, ಲೈಸೆನ್ಸ್ ಇದೆಯೋ ಇಲ್ವೋ ಅಂತ ನನಗೂ ಅದು ಗೊತ್ತಿಲ್ಲ. ನೀವು ಬರ್ದಿದ್ದೀರಾ, ನಾನು ಚೆಕ್ ಮಾಡ್ತೀನಿ. ಇದು ಯಾರ ಜಾಗದಲ್ಲಿದೆ ಅನ್ನೋದು ಬೇಕು, ಇದು ಯಾವ ಡಿಪಾರ್ಟ್ಮೆಂಟ್ ಅಂತಾನೂ ಬೇಕು. ಫಾರೆಸ್ಟ್ ಇತ್ತ ಫಾರೆಸ್ಟ್ನವರಿಗೆ ಇಮಿಡಿಯೇಟ್ ಲೆಟರ್ ಹಾಕ್ತೀನಿ ಇವತ್ತೇ. ಅವರಿಂದ ಕರೆಸಿ ಅದೇನಿದೆ ಅವ್ರ ಜಾಗದಲ್ಲಿರ್ತಕ್ಕಂಥದ್ದು, ಅದೇನು ಕ್ರಮ ಮುಂದಿನ ಕ್ರಮ ಇದೆ ಅದನ್ನ ತುರ್ತಾಗಿ ಮಾಡ್ತೀನಿ.
ಆಯ್ತು ಸರ್, ಓಕೆ ಸರ್, ಆಯ್ತು.
ಪಲ್ಟಿ ಮಾಡ್ಕೊಂಡ್ರಿ ಸರ್, ರಿಕ್ಷಾ ಎರಡ್ ಸಲ ಪಲ್ಟಿ ಮಾಡ್ಕೊಂಡಾರಲ್ಲಿ ಆಜಾದ್ ನಗರಲ್ಲಿ.
ಆಯ್ತು, ಕಳ್ಸಿ ಆಯ್ತು. ತಗೊಳ್ತಾರೆ, ರಿಸೀಟ್ ತಗೊಳ್ತಾರೆ.